Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಲಾಸ್ಟ್ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಆಗ ತುಂಬ ಜನ ಕೇಳ್ತಾ ಇದ್ರಿ, ರಾಗಿ ಚೊಂಬಂದರೆ ಹೇಗಿರುತ್ತೆ ತೋರಿಸಿ, ಏನು ರಾಗಿ ಚೊಂಬಂದರೆ ಅಂತ ಕೇಳ್ತಾ ಇದ್ರಿ. ನೋಡಿ ಫ್ರೆಂಡ್ಸ್, ಇದೇನೆ ರಾಗಿ ಚೊಂಬು ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ಎಲ್ಲ ದೇವರ ಕಾರ್ಯಗಳಲ್ಲಿ ನಾವು ಉಪಯೋಗಿಸ್ತೀವಿ. ಸೊ ಈ ಚೊಂಬು ಬಂದುಬಿಟ್ಟು ನಮ್ಮ ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೆ ಆವಾಗ ತೊಗೊಂಡಿದ್ದಂಥದ್ದು. ಅಂದರೆ ಕಳಶಕ್ಕೆಲ್ಲ ಇಟ್ಟಿರ್ತಾರಲ್ವ, ಸೊ ಆವಾಗ ನಮಗೆ ಎರಡು ಕಳಶ ಕೊಡ್ತಾರಲ್ವ, ಆವಾಗ ನಾನು ಎರಡು ಕಳಶನ ತೊಗೊಂಡಿದ್ದೆ. ಅದೇ ಕಳಶದಲ್ಲಿ ನಾನು ಇದರಲ್ಲಿ ಪ್ರತಿ ವಾರ ಏನು ಮಾಡ್ತೀನಿ ಅಂದರೆ, ಒಂದು ಕಳಶದಲ್ಲಿ ಬಂದುಬಿಟ್ಟು ನೀರನ್ನು ತುಂಬಿಡ್ತೀನಿ. ಅಂದರೆ ಗಂಗಾ ಪೂಜೆ ಮಾಡೋದಕ್ಕೆ ಒಂದು ಕಳಶದಲ್ಲಿ ನೀರು ತುಂಬಿ ಇಡ್ತೀನಿ. ಹಾಗೆಯೇ ಇನ್ನೊಂದು ಈ ರೀತಿ ರಾಗಿ ಚೊಂಬಿರುತ್ತಲ್ಲ, ಸೊ ಇದನ್ನು ಹೊಸಲು ತೊಳೆಯೋದಕ್ಕೆ ನಾನು ಉಪಯೋಗಿಸ್ತೀನಿ. ಸೊ ಹೊಸಲು ತೊಳಿಬೇಕಾದ್ರೆ ಇದೇ ನೀರನ್ನು ಯಾಕಪ್ಪ ಉಪಯೋಗಿಸ್ಬೇಕು ಅಂತಂದರೆ, ಸೊ ಇದು ರಾಗಿ ಚೊಂಬಲ್ವ, ಸೊ ಈ ರಾಗಿ ಚೊಂಬಲ್ಲಿ ನಾವು ನೀರು ಕುಡಿದ್ರೂ ಕೂಡ ಅಮೃತ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಇದೇ ರಾಗಿ ಚೊಂಬಲ್ಲಿ ನಾವು ನೀರನ್ನು ಹಾಕಿಡಬೇಕು. ಸೊ ಇದನ್ನು ರಾತ್ರಿ ಹೊತ್ತು ಮಾಡಬೇಕು. ಸೊ ರಾತ್ರಿ ಹೊತ್ತು ಎಲ್ಲ ಕೆಲಸ ಮುಗಿಸಿರ್ತೀರಲ್ವ, ಸೊ ಎಲ್ಲ ಕೆಲಸ ಮುಗಿಸಿದಾದಮೇಲೆ ಪ್ರತಿದಿನ ಯಾರೆಲ್ಲ ಹೊಸಲು ಪೂಜೆ ಮಾಡ್ತೀರಾ, ಅಂದರೆ ಹೊಸಲನ್ನ ತೊಳೆದು ಆಮೇಲೆ ಪೂಜೆ ಮಾಡ್ತೀರಲ್ಲ, ಸೊ ಅವರು ಇದನ್ನು ಮಾಡ್ಕೋಬೋದು. ಸೊ ಮೊದಲಿಗೆ ಇವಾಗ ಇದಕ್ಕೆ ನೀರನ್ನು ತುಂಬ್ಕೊಳ್ಳೋಣ. ಸೊ ಯಾವುದಾದ್ರು ಕುಡಿಯೋ ನೀರನ್ನೇ ತುಂಬ್ಕೊಳ್ಳೋಣ, ಒಳ್ಳೆ ನೀರು. ಸೊ ಈ ರೀತಿ ನೀರನ್ನು ಫಿಲ್ ಮಾಡಿಬಿಟ್ಟು ಆಮೇಲೆ ಇದರಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಸೊ ಇದರಲ್ಲಿ ಎರಡು ಏಲಕ್ಕಿ, ಸೊ ಎರಡು ಏಲಕ್ಕಿನ ಹಾಕ್ಕೋಬೇಕು. ಹಾಗೆಯೇ ಎರಡು ಲವಂಗ. ಸೊ ಈ ಎರಡು ಏಲಕ್ಕಿ ಎರಡು ಲವಂಗನ ಹಾಕಿ ರಾತ್ರಿ ಪೂರ್ತಿ ಬಿಟ್ಬಿಡಬೇಕು ಇದನ್ನೇ. ಸೊ ಈ ನೀರಲ್ಲಿ ಇದನ್ನು ತೆಗೆದ್ಬಿಟ್ಟು ನೀವು ದೇವ್ರ ಮನೇಲಾದರೂ ಇಡ್ಬೋದು ಅಥವಾ ಅಡುಗೆ ಮನೇಲಾದರೂ ಇಟ್ಕೋಬೋದು. ಸೊ ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಮನೆಗೆ ಹೋಗಲ್ಲಪ್ಪ ನಾವು ಕೈಕಾಲು ಮುಖ ತೊಳ್ಕೊಂಡು ಅನ್ನೋರು, ನೀವು ಇದನ್ನೇನಪ್ಪ ಮಾಡಬೇಕು ಅಂತಂದರೆ ಅಡುಗೆ ಮನೆಯಲ್ಲೇ ಇಟ್ಕೋಬೋದು. ಸೊ ಅಡುಗೆ ಮನೆಯಲ್ಲಿ ಇದನ್ನು ಇಟ್ಬಿಟ್ಟು ರಾತ್ರಿ ಪೂರ್ತಿ ಬಿಡಬೇಕು. ಆಮೇಲೆ ಬೆಳಗ್ಗೆ ಎದ್ದು ನಾವು ಹೊಸಲಿಗೆ ಇದೇ ನೀರಲ್ಲಿ ತೊಳಿಬೇಕು. ಹೊಸಲನ್ನ ನೀಟಾಗಿ ಇದೇ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವು ಪೂಜೆನ ಮಾಡಬೇಕಾಗುತ್ತೆ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಈ ಏಲಕ್ಕಿ ಮತ್ತು ಲವಂಗನ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಏಲಕ್ಕಿ ಲವಂಗನ ಹಾಗೆ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ಮತ್ತೆ ಇದನ್ನು ನೀವು ಉಪಯೋಗಿಸ್ಕೋಬೋದು. ಸೊ ಎಷ್ಟು ದಿನ ಬೇಕಾದರೂ ನೀವು ಇದನ್ನು ಉಪಯೋಗಿಸ್ಕೋಬೋದು. ಏನು ಚೇಂಜ್ ಮಾಡಬೇಕು ಅನ್ನೋದೆಲ್ಲ ಏನಿಲ್ಲ. ಸೊ ನೋಡಿ, ಇದೇ ರಾಗಿ ಚೊಂಬು ಅಂತ ಹೇಳ್ತಾರಲ್ವ ಇದಕ್ಕೆ. ಸೊ ಈ ರೀತಿ ಮಾಡೋದ್ರಿಂದ ಈ ರೀತಿ ಈ ಒಂದು ಏಲಕ್ಕಿ ಮತ್ತು ಲವಂಗದಲ್ಲಿ ಏನಿದೆ ಆಕರ್ಷಣೆ ಶಕ್ತಿ ಇದೆ ಅಂತ ಇದರಲ್ಲಿ. ಸೊ ಹಾಗಾಗಿ ಮತ್ತು ರಾಗಿ ಚೊಂಬು, ಸೊ ರಾಗಿ ಚೊಂಬಲ್ಲಿ ಇದ್ದಂಥ ನೀರು ಹಾಗೆ ಏಲಕ್ಕಿ ಮತ್ತು ಲವಂಗ ಎಷ್ಟು ಇರುತ್ತಲ್ವ, ಆ ನೀರಲ್ಲಿ ಆ ಒಂದು ಅಂಶ ಇರುತ್ತೆ, ಒಂದು ಪಾಸಿಟಿವಿಟಿ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಗೆ ಒಂದು ಆಕರ್ಷಣೆ ಶಕ್ತಿ ಹೆಚ್ಚಾಗುತ್ತೆ. ಅಂದರೆ ಹೆಲ್ತ್ ಆಗಲಿ ವೆಲ್ತ್ ಆಗಲಿ, ಹೆಲ್ತ್ ವೈಸು ವೆಲ್ತ್ ವೈಸು ತುಂಬಾ ಮನೆಯಲ್ಲಿ ಆರೋಗ್ಯ ಮತ್ತು ಐಶ್ವರ್ಯ ಎಲ್ಲನೂ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿರುವ, ಅಂದರೆ ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಒಂದಾದ್ಮೇಲೆ ಒಂದು ಕಷ್ಟ ಬರ್ತಾ ಇರುತ್ತೆ. ಹಾಗೆಯೇ ಏನಾದರೂ ನಾವು ಜೀವನದಲ್ಲಿ ಏನು ಸಾಧನೆನೇ ಆಗ್ತಾಯಿಲ್ಲ, ಎಲ್ಲನೂ ಪ್ರಾಬ್ಲಮ್ಮೇ ಆಗ್ತಿದೆ, ಒಂದಾದಮೇಲೆ ಒಂದು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಏನಾದರೂ ಇದ್ದಾಗ ಈ ರೀತಿ ನಾವು ಹೊಸಲನ್ನ ಪೂಜೆ ಮಾಡಬೇಕಾಗುತ್ತೆ. ಇನ್ನೂ ಒಂದು ಸಾಕಷ್ಟು ಡೌಟ್ಸ್ ಇರುತ್ತೆ, ನಾವು ದಿನ ಹೊಸಲು ಪೂಜೆ ಮಾಡಬೇಕು, ಹೊಸಲು ಪೂಜೆ ಮಾಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಪ್ರತಿನಿತ್ಯ ನಾವು ಹೊಸಲನ್ನ ನೀಟಾಗಿ ತೊಳಿಬೇಕು. ಸೊ ತೊಳೆದುಬಿಟ್ಟು ಆಮೇಲೆ ನಾವು ಅರ್ಶಿನ ಕುಂಕುಮ ಇಟ್ಟು ಒಂದೆರಡು ಹೂವನ್ನು ಇಟ್ಟು ಪೂಜೆನ ಮಾಡಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಪ್ರತಿದಿನ ನಾವು ರಾತ್ರಿ ಎಲ್ಲ ಮಲಗಿರ್ತೀವಲ್ಲ, ಸೊ ರಾತ್ರಿ ಎಲ್ಲ ಮಲಗಿರ್ತೀವಿ. ದರಿದ್ರ ದೇವತೆ ಅಂತ ಹೇಳ್ತಾರಲ್ವ, ಸೊ ಅವರು ಜ್ಯೇಷ್ಠ ದೇವತೆ, ಅವರು ಬಂದ್ಬಿಟ್ಟು ಹೊಸಲಲ್ಲಿ ಕೂತಿರ್ತಾರಂತೆ. ಸೊ ಹಾಗಾಗಿ ನಾವು ಪ್ರತಿದಿನ ಏನು ಮಾಡಬೇಕು ಅಂತಂದರೆ ಈ ರೀತಿ ನೀರಲ್ಲಿ ಹೊಸಲನ್ನ ತೊಳೆಯೋದ್ರಿಂದ ಆ ಜ್ಯೇಷ್ಠ ದೇವಿ ಹೋಗ್ಬಿಡ್ತಾರೆ. ಸೊ ಜ್ಯೇಷ್ಠ ದೇವಿಗೆ ಈ ಒಂದು ಏಲಕ್ಕಿ ಲವಂಗ ಅದೆಲ್ಲ ಇಷ್ಟ ಆಗೋದಿಲ್ಲ, ಅದರ ಘಮ ಏನಿರುತ್ತೆ ಅದು ಇಷ್ಟ ಆಗೋದಿಲ್ಲ. ನಾವೇನು ಮಾಡ್ತೀವಿ ಅಂತಂದರೆ ಹೊಸಲನ್ನ ತೊಳಿದೆ ನಾವು ಯಾವಾಗ ಅದೇ ಹೊಸಲಲ್ಲಿ ಓಡಾಡ್ತೀವಲ್ವ, ಅದೇ ಹೊಸಲಲ್ಲಿ ಓಡಾಡಿದಾಗ ಆ ಒಂದು ಜ್ಯೇಷ್ಠ ದೇವಿ ಏನಿರ್ತಾರೆ ನಮ್ಮ ಕಾಲಿನ ಮುಖಾಂತರ ನಮ್ಮ ಮನೆ ಒಳಗಡೆ ಬರೋ ಅಂತ ಬಂದ್ಬಿಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಜ್ಯೇಷ್ಠ ದೇವಿನ ಯಾವಾಗಲೂ ನಮ್ಮ ಮನೆ ಹೊರಗಡೆನೇ ಇಟ್ಟಿರಬೇಕು, ಮನೆ ಒಳಗಡೆ ಕರ್ಕೊಂಬರ್ಬಾರ್ದು. ಸೊ ಜ್ಯೇಷ್ಠ ದೇವಿ ಅಂದರೆ ಬೇರೆ ಯಾರೂ ಅಲ್ಲ, ಜ್ಯೇಷ್ಠ ದೇವಿ ಅಂದರೆ ದರಿದ್ರ ದೇವತೆ ಅಂತ ಹೇಳ್ತಾರೆ. ಸೊ ದರಿದ್ರ ದೇವತೆನ ನಮ್ಮ ಮನೆ ಒಳಗಡೆ ನಾವು ಇಟ್ಕೋಬಾರ್ದು. ಹಾಗೆಯೇ ಶುಕ್ರವಾರ ದಿನ ನಾವು ಹುಳಿ ಅನ್ನ ಅಥವಾ ಈ ಪುಳಿಯೋಗರೆ ಇದನ್ನು ಜಾಸ್ತಿ ಮಾಡಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ಜ್ಯೇಷ್ಠ ದೇವಿ ನಮ್ಮ ಮನೆ ಒಳಗಡೆ ಬರೋದಿಲ್ಲ. ಹಾಗೆಯೇ ಯಾರಾದರೂ ನಮ್ಮ ಮನೆಗೆ ಬರ್ತಾರಲ್ಲ, ಸೊ ನಮ್ಮ ಮನೆಗೆ ಬಂದಾಗ ಅವ್ರಿಗೆ ಊಟ ಎಲ್ಲ ಇಡ್ತೀವಿ. ಸೊ ಊಟ ಇಡಬೇಕಾದ್ರೆ ಒಂದು ಸ್ವಲ್ಪ ಪುಳಿಯೋಗರೆನ ಇಟ್ಟೇ ಕಳಿಸ್ಬೇಕು. ಸೊ ಪುಳಿಯೋಗರೆ ಇಡೋದ್ರಿಂದ ಏನಪ್ಪ ಪ್ರಯೋಜನಗಳಂದರೆ ಅವ್ರ ಜೊತೆ ಬಂದಂಥ ಜ್ಯೇಷ್ಠಾದೇವಿ ಅವ್ರ ಜೊತೆನೇ ಹೋಗ್ಬಿಡ್ಲಿ ಅಂತ ಹೇಳಿಬಿಟ್ಟು ಪುಳಿಯೋಗರೆನ ಇಡ್ತಾರೆ. ಸೊ ಫ್ರೆಂಡ್ಸ್, ತುಂಬ ಜನಕ್ಕೆ ಇನ್ನೂ ಡೌಟ್ಸ್ ಏನಪ್ಪ ಅಂತಂದರೆ ನಾವು ದಿನನಿತ್ಯ ಸ್ನಾನ ಮಾಡಿನೇ ಹೊಸಲು ಪೂಜೆ ಮಾಡಬೇಕಾ ಅಂತ ಹೇಳ್ಬಿಟ್ಟು ಇನ್ನೂ ಒಂದಷ್ಟು ಡೌಟ್ಸ್ ಇರುತ್ತೆ ಕೆಲವ್ರಿಗೆ. ಸೊ ಫ್ರೆಂಡ್ಸ್, ಏನು ಹೇಳ್ತೀನಿ ಅಂತಂದರೆ, ಸೊ ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಮ್ಮ ಅಜ್ಜಿ, ನಾವು ಸಮ್ಮರ್ ಹಾಲಿಡೇಸ್ಗೆ ಊರಿಗೆ ಹೋಗ್ತಿದ್ವಲ್ಲ, ಆಗ ನಮ್ಮ ಅಜ್ಜಿ ಪ್ರತಿದಿನವೂ ಹೊಸಲನ್ನ ಪೂಜೆ ಮಾಡಿ, ಸೊ ಅಮ್ಮನೂ ಮಾಡ್ತಾಯಿದ್ರು, ಬಟ್ ಅಜ್ಜಿ ಮಾಡೋದು ಸ್ವಲ್ಪ ವಿಶೇಷವಾಗಿ ಇರ್ತಾಯಿತ್ತು. ಆವಾಗ ನನ್ನ ದಿನನಿತ್ಯ ನಾವು ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತಾ ಇದ್ವಿ. ಅಷ್ಟರೊಳಗಡೆ ನಮ್ಮ ಅಜ್ಜಿ ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿ ಹೊಸಲನ್ನೆಲ್ಲ ನೀಟಾಗಿ ತೊಳೆದು ಪೂಜೆನ ಮಾಡ್ತಾಯಿದ್ರು. ಹೊಸಲನ್ನ ನೀಟಾಗಿ ತೊಳೆದು ಪೂಜೆ ಮಾಡ್ತಾಯಿದ್ರು. ಆವಾಗ ನಾನು ಕೇಳ್ತಾ ಇದ್ದೆ, ಯಾಕಜ್ಜಿ ಡೈಲಿ ಈ ಥರ ಮಾಡ್ತೀರಾ ಅಂತ ಅಂದರೆ ನಮಗೆ ಬುದ್ಧಿ ಬಂದಾಗಿಂದ ನಾವು ನೋಡ್ಕೊಂಬಂದಿದ್ದನ್ನು ನಾನು ಕೇಳ್ತಾ ಇದ್ದೆ, ಯಾಕೆ ಈ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಆವಾಗ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಸೊ ರಾತ್ರಿ ಎಲ್ಲ ಈ ಹೊಸಲ ಮೇಲೆ ಏನಿರುತ್ತಲ್ಲ, ಹೊಸಲ ಮೇಲೆ ಜ್ಯೇಷ್ಠಾದೇವಿ ಇರುತ್ತೆ, ಆ ಧೂಳಿರುತ್ತೆ, ಮತ್ತು ಅದನ್ನೆಲ್ಲ ನಾವು ಹಾಗೇನೆ ಮನೆ ಒಳಗಡೆ ತುಳ್ಕೊಂಡು ಬಂದುಬಿಡ್ತೀವಿ ಮತ್ತೇನೆ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಜ್ಯೇಷ್ಠಾದೇವಿ ಮನೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಾವು ಕೈಕಾಲು ಮುಖ ತೊಳ್ಕೊಂಡು ಹೊಸಲು ಪೂಜೆನ ಮಾಡ್ಬೋದು. ಯಾಕಂದರೆ ನಮ್ಮ ನೆತ್ತಿ ಬೊಟ್ಟಿರುತ್ತಲ್ವ, ಅಂದರೆ ಪಾಪಡಿ ಅಲ್ಲಿ ನಾವು ಕುಂಕುಮ ಇಡ್ತೀವಲ್ಲ, ಸೊ ಅಲ್ಲಿ ಬಂದುಬಿಟ್ಟು ಗಂಗಾದೇವಿ ಇರ್ತಾರಂತೆ. ಸೊ ಗಂಗಾದೇವಿ ಪ್ರತಿಯೊಬ್ಬರ ಹಣೆಯಲ್ಲೂ, ಹೆಣ್ಮಕ್ಳ ಹಣೆಯಲ್ಲೂ ಇರೋದ್ರಿಂದ ನಾವು ನಿತ್ಯ ಸ್ನಾನ ಮಾಡ್ದಂಗೆ ಲೆಕ್ಕ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿನೇ ಆಮೇಲೆ ಹೊಸಲು ಪೂಜೆ ಮಾಡಬೇಕು ಅಂತ ಏನಿಲ್ಲ. ನಾವು ಕೈಕಾಲು ಮುಖ ತೊಳೆದುಕೊಂಡು ಕೂಡ ನಾವು ಹೊಸಲನ್ನ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಬಾಗಿಲಿಗೆ ರಂಗೋಲಿ ಹಾಕಿ ಬಂದು ಆಮೇಲೆ ನಾವು ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಆಮೇಲೆ ದೇವ್ರ ಪೂಜೆ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದಿರುತ್ತೆ. ತುಂಬ ಜನಕ್ಕೆ ಡೌಟು, ಹೊಸಲು ಪೂಜೆ ಹೇಗಪ್ಪ ಮಾಡೋದು, ಹಾಗೇನೆ ಹೋಗಿ ಮುಟ್ಬಿಡೋದಾ, ಹಾಗೆ ಹೀಗೆ ಅಂತೆಲ್ಲ ಡೌಟ್ಸ್ ಇರುತ್ತೆ. ಯಾವುದೇ ಥರ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಆಗಿನ ಕಾಲದಿಂದ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ಕೂಡ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ನಾನೇನು ಫಾಲೋ ಮಾಡ್ತಾಯಿದ್ದೀನಿ ಅದನ್ನಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದರಿಂದ ನನಗೂ ಒಳ್ಳೆಯದಾಗಿದೆ. ಹಾಗಾಗಿ ನನಗೇನಾಗಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇನೆ. ಸೊ ಮನೆಯಲ್ಲಿ ಮನೆ ಅಂದ್ರೇ ಒಂದು ರೀತಿ ದೇವಸ್ಥಾನ ಥರ. ಸೊ ನಾವು ಮನೇನ ಯಾವ ರೀತಿ ಇಟ್ಕೊಂಡಿರ್ತೀವಿ ಅದೇ ಥರ ನಮ್ಮ ಮನೆಗೆ ಲಕ್ಷ್ಮಿ ಆಹ್ವಾನ ಆಗುತ್ತೆ. ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿರಬೇಕು ಅಂದರೆ ಕೆಲವೊಂದಷ್ಟು ಟಿಪ್ಸ್ನ ನಾವು ಫಾಲೋ ಮಾಡಬೇಕು. ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಏನು ಫಾಲೋ ಮಾಡಬೇಕು, ಏನು ಬಿಡಬೇಕು ಅಂತ ಗೊತ್ತೇ ಇರೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದಿರೋದನ್ನ ನೋಡಿ ತಿಳ್ಕೊಬೇಕು ಅಥವಾ ಕೇಳಿ ತಿಳ್ಕೊಬೇಕು ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲದೆ ಇರೋದನ್ನ ಕೇಳಿ ತಿಳ್ಕೊಳೋದ್ರಲ್ಲಿ ತಪ್ಪೇನಿಲ್ಲ. ಹಾಗಾಗಿ ನನಗೆ ಏನು ಒಳ್ಳೇದಿರುತ್ತೆ ಅದನ್ನ ಒಳ್ಳೇದನ್ನು ತೊಗೊಳೋಣ, ಕೆಟ್ಟದ್ದು ಯಾವುದು ಬೇಕಾಗಿಲ್ಲ. ಸೊ ಕೆಟ್ಟದನ್ನು ಬಿಟ್ಬಿಡೋಣ, ಒಳ್ಳೇದು ಮಾತ್ರ ತೊಗೊಳ್ಳೋಣ ಅಂತ ಹೇಳ್ತಾ ಫ್ರೆಂಡ್ಸ್, ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದ್ರು ಒಂದು ಸ್ವಲ್ಪ ನಿಮಗೂ ಕೂಡ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಏನಾದರೂ ನಿಮಗೆ ಕಮೆಂಟ್ಸಲ್ಲಿ ಕೇಳಬೇಕು ಅಂದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ಖಂಡಿತ ನಾನು ಆನ್ಸರ್ನ ಮಾಡ್ತೀನಿ. ಹೋಪ್ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಇವತ್ತು. ದಯವಿಟ್ಟು ಲೈಕ್ ಮಾಡಿ ಇಷ್ಟ ಆಗಿದ್ದರೆ. ಹಾಗೆಯೇ ಮುಂದೆ ಇನ್ನೂ ಹೊಸ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ, ಇನ್ಫಾರ್ಮೇಟಿವ್ ವಿಡಿಯೋಸ್ನ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ friends. Thank you so much for watching. Take care. Bye.